ಎಲ್ರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿರೋ ವಿಚಾರವೇನಪ್ಪಾ ಅಂದ್ರೆ, ನಮ್ಮನ್ನ ಜೈಲ್ಗೆ ಹಾಕಿದ್ರು ನಾವು ಹೆದರಲ್ಲ, ಈ ಹೋರಾಟದಿಂದ ನಾವು ಹಿಂದೆ ಸರಿಯುವ ಮಾತೇ ಇಲ್ಲ ಅಂತ ನಮ್ಮ D C M D K Shivakumar ಅವರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಅವ್ರೇನಂತ ಹೇಳಿದ್ರು ಅಂದ್ರೆ, ಈ ಮನ್ರೇಗಾ ಯೋಜನೆಯನ್ನ ಮರುಜಾರಿಗೆ ತರೋವರೆಗೂ ನಾವು ಈ ಹೋರಾಟವನ್ನ ನಿಲ್ಲಿಸೋದಿಲ್ಲ ಅಂತ ಅವರು ತಿಳಿಸಿದ್ರು. ಈ ಮನ್ರೇಗಾ ಹೆಸರನ್ನ ಕೇಂದ್ರ ಸರ್ಕಾರವನ್ನು ಬದಲಾಯಿಸಿ ಹೊಸ ರೂಪವನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವಿವತ್ತು ಫ್ರೀಡಂ ಪಾರ್ಕ್ನಿಂದ ಹಿಡಿದು ರಾಜಭವನವರೆಗೂ ನಾವು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ವಿ. ರಾಜಭವನ ಚಲೋ, ಮನ್ರೇವೋ ಮನ್ರೇಗಾ ಬಚಾವೋ ಆ ಸಂಗ್ರಾಮವನ್ನ ನಾವು ಹಮ್ಮಿಕೊಂಡಿದ್ವಿ. ಮನ್ರೇಗಾ ಯೋಜನೆ ಮರುಜಾರಿಗೆ ಬರೋವರೆಗೂ ಕೂಡ ನಾವು ಈ ಹೋರಾಟವನ್ನ ನಿಲ್ಲಿಸೋದಿಲ್ಲ ಅಂತ ಅವರು ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮುಂದುವರೆದವ್ರು ಏನಂತ ಹೇಳಿದ್ರು ಅಂದ್ರೆ, ಈ ಮನ್ರೇಗಾ ಅನ್ನೋದು ಬಡವರ ಹಕ್ಕು ಮತ್ತು ಉದ್ಯೋಗ. ಇದು ಹಲವಾರು ಬಡ ಮಕ್ಕಳಿಗೆ ಉದ್ಯೋಗವನ್ನ ನೀಡಿದೆ. ಇದನ್ನ ಸೃಷ್ಟಿ ಮಾಡಿದ್ದು ಮನಮೋಹನ್ ಸಿಂಗ್ ಅವರ ಸರ್ಕಾರ. ಎರಡ್ ಸಾವಿರದ ಹದಿಮೂರರಲ್ಲಿ ಈ ಮನ್ರೇಗಾ ಅನ್ನೋದು ಒಂದು ಉತ್ತಮವಾದ ಯೋಜನೆ ಅಂತ ವಿಶ್ವಸಂಸ್ಥೆಯ ಒಂದು ಪ್ರಮಾಣ ಪತ್ರವನ್ನ ಕೊಟ್ಟಿದೆ. ಆಗ ಮನ್ರೇಗಾ ಇದ್ದಂತಹ ಸಂದರ್ಭದಲ್ಲಿ ಆರು ಸಾವಿರ ಪಂಚಾಯಿತಿಗಳಲ್ಲಿ ಆರು ಸಾವಿರ ಕೋಟಿ ಖರ್ಚಾಗ್ತಿತ್ತು. ಪಂಚಾಯಿತಿ ಸದಸ್ಯರುಗಳು ಯಾವ ಯಾವ ಕಾರ್ಯ ಮೊದಲು ಕೈಗೊಳ್ಳಬೇಕೆಂಬ ನಿರ್ಧಾರವನ್ನ ಮಾಡ್ತಿದ್ರು. ಆದ್ರೆ ಈಗ ಕೇಂದ್ರ ಸರ್ಕಾರ ಆ ಹೆಸರನ್ನ ತೆಗೆದಾಕ್ಬಿಟ್ಟಿದೆ, ಹೊಸ ರೂಪವನ್ನ ಕೊಟ್ಟಿದೆ. ಅರವತ್ತರಷ್ಟು ಅನುದಾನ ಕೇಂದ್ರ ಸರ್ಕಾರದಿಂದ ಮತ್ತು ಇನ್ನು ನಲವತ್ತರಷ್ಟು ಅನುದಾನವನ್ನ ರಾಜ್ಯ ಸರ್ಕಾರ ಭರಿಸಬೇಕು ಅಂತ ಹೇಳಿದ್ದಾರೆ. ಇದರ ಕುರಿತಾಗಿ ಚರ್ಚಿಸಲು ನಾವು ಒಂದು ಅಧಿವೇಶನವನ್ನ ಕರೆದಿದ್ದೇನೆ ಅಂತ ಅವರು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಕರ್ನಾಟಕ ಪಾಲಿಟಿಕ್ಸ್. ಇನ್ನೂ ಹೆಚ್ಚಿನ ಕರ್ನಾಟಕ ಪಾಲಿಟಿಕ್ಸ್ ವಿಡಿಯೋಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.